ಬಿಗ್ ಬಾಸ್ ಮನೆಯಲ್ಲಿ ಈಗ ಹೊರಗಿನಿಂದ ಗೆಸ್ಟ್ಗಳು ಬಂದಿದ್ದಾರೆ. ಗಿಲ್ಲಿ ಜೊತೆ ಗೆಸ್ಟ್ಗಳ ಕಿತ್ತಾಟ ಒಂದು ಕಡೆಯಾದರೆ, ಇನ್ನೊಂದು ಕಡೆ ಗೆಸ್ಟ್ಗಳನ್ನ ಖುಷಿಪಡಿಸಲು ಒದ್ದಾಡುತ್ತಿದ್ದಾರೆ ಉಳಿದ ಸದಸ್ಯರು. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹಾಗೂ ಗಿಲ್ಲಿಯ ಸದ್ದು ಜೋರಾಗ್ತಿದೆ. ಮೋಕ್ಷಿತಾ ಕೂಡ ರಕ್ಷಿತಾ ಶೆಟ್ಟಿ ಮಾತನಾಡುವುದು ನನಗೆ ತುಂಬಾ ಇಷ್ಟ, ಕ್ಯೂಟ್ ಕ್ಯೂಟ್ ಆಗಿರುತ್ತೆ ಎಂದು ಹೇಳಿದರು. ಉಗ್ರಂ ಮಂಜು, ಚೈತ್ರ, ಮೋಕ್ಷಿತಾ, ತ್ರಿವಿಕ್ರಮ್, ರಜತ್ ಜೊತೆಗೆ ರಕ್ಷಿತಾ ಕೂತು ಮಾತನಾಡುತ್ತಾ ಇದ್ರು. ಆಗ ತ್ರಿವಿಕ್ರಮ್, ನಿನಗೆ ಮದುವೆಯಾಗುವ ಹುಡುಗ ಹೇಗಿರಬೇಕು ಎಂದು ಕೇಳ್ತಾರೆ. ಆಗ ರಕ್ಷಿತಾ, ನನಗೆ ರೈತನನ್ನ ಮದುವೆಯಾಗ್ಬೇಕು ಅಂತ ಆಸೆ ಇದೆ. ಮದುವೆಯಾದ ಬಳಿಕ ವಿಡಿಯೋ ಮಾಡೋದು ನನಗೆ ಇಷ್ಟ ಇದೆ. ಬೆಳಗ್ಗೆಯಿಂದ ನನ್ನ ಜೀವನ ಹೀಗೆ ಸಾಗಬೇಕು. ದಿನ ಪೂರ್ತಿ ನಡೆಯುವುದನ್ನು ನಾನು ವಿಡಿಯೋ ಮಾಡ್ಬೇಕು. ಮದುವೆಯಾದ ಮೇಲೆ ನಾನು ಗದ್ದೆಯಲ್ಲಿ ಬ್ಲಾಗ್ ಮಾಡ್ತೇನೆ. ಇದಕ್ಕೆ ಬೆಂಬಲ ಕೊಡುವ ಹುಡುಗ ಬೇಕು ಎನ್ನುತ್ತಾರೆ. ಅದಕ್ಕೆ ಮಂಜು ಮತ್ತೊಂದು ಪ್ರಶ್ನೆಯನ್ನ ಕೇಳಿದ್ರು. ಬ್ಲಾಗ್ ಮಾಡೋದು ಬೇಡ ಅಂತಂದ್ರೆ ಏನ್ ಮಾಡ್ತೀಯ ಅಂದಾಗ, ಮದುವೆಯಾದ ಮೇಲೆ ಹುಡುಗನಿಗೆ ಇದು ಇಷ್ಟ ಇಲ್ಲ ಅಂದ್ರೆ ಪರ್ವಾಗಿಲ್ಲ, ನಾನು ವಿಡಿಯೋ ಮಾಡೋದನ್ನ ಮಾಡ್ತೀನಿ, ಇಷ್ಟ ಇದ್ರೆ ಇರ್ಲಿ, ಇಲ್ಲಾಂದ್ರೆ ಹೋಗ್ಲಿ ಎಂದು ಹೇಳ್ತಾಳೆ. ಈಗಿನ ಕಾಲದಲ್ಲಿ ರೈತರು ಅಂದ್ರೆ ಹೆಣ್ಣು ಕೊಡಲ್ಲ ಎಂಬ ಮಾತಿದೆ. ಅದರಲ್ಲೂ ಪಕ್ಕಾ ಹಳ್ಳಿಯಲ್ಲಿ ಇದ್ದು ಬರೀ ವ್ಯವಸಾಯ ಮಾಡೋರಿಗೆ ಹೆಣ್ಣು ಸಿಗೋದು ಬಹಳ ಕಷ್ಟ. ಇಂತಹ ಪರಿಸ್ಥಿತಿಯಲ್ಲಿ ರಕ್ಷಿತಾ ಹೇಳಿದ ಮಾತಂತೂ ರೈತರಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಅಷ್ಟೇ ಅಲ್ಲದೆ ರಕ್ಷಿತಾ, ನನ್ನ ಕುಟುಂಬದಲ್ಲಿ ಯಾರೂ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ. ನನ್ನ ತಂದೆ ತಾಯಿಗೆ ಸೋಷಿಯಲ್ ಮೀಡಿಯಾ ಅಂದ್ರೆ ಗೊತ್ತಿಲ್ಲ. ನನ್ನ ಕುಟುಂಬದಲ್ಲಿ ನಾನೇ ಮೊದಲ ಸೋಷಿಯಲ್ ಮೀಡಿಯಾ ಪರ್ಸನ್, ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಬ್ಲಾಗ್ ಮಾಡೋದನ್ನ ನಿಲ್ಲಿಸೋಲ್ಲ ಎಂದು ಹೇಳಿದ್ದಾರೆ. ಸದ್ಯಕ್ಕೆ ಆಕೆ ಮಾತನಾಡಿರುವ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.